Hi friends, welcome to my channel. ನೀವೇನಾದ್ರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Neenadena ಧಾರಾವಾಹಿಯ ನಾಳಿನ ಪ್ರೋಮೋ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದ್ಲಿಗೆ ವಿಶ್ವ ಬೇಕು ಅಂತಾನೆ ವೇದನ್ ಗಾಡಿನ ಪಂಚರ್ ಮಾಡಿ ಏನು ಗೊತ್ತೇ ಇಲ್ಲ ಅನ್ನೋ ತರ ನಾಟಕ ಮಾಡ್ತಾ ಇರ್ತಾನೆ. ವೇದ ವಿಶ್ವ ನಿನ್ನ ಡ್ರಾಪ್ ಮಾಡ್ತಾನೆ, ನಿನ್ ಗಾಡಿನ ಮನೆಗ್ ತಲುಪಿಸೋ ಜವಾಬ್ದಾರಿ ವಿಶ್ವಂದು, ಇವಾಗ ನೀನ್ ಅವ್ನ್ ಗಾಡಿಯಲ್ಲೇ ಹೋಗು ಅಂತ ಶಕುಂತಲ ಹೇಳ್ತಾರೆ. ಸರಿಯಮ್ಮ ಆಯ್ತು ಅಂತ ಹೇಳಿ ಗಾಡಿ ಕಿ ತಗೊಂಡು ಗಾಡಿ ತಗೊಂಡ್ ಬರ್ತಾನೆ ವಿಶ್ವ. ವಿಕ್ರಮ್ ಇನ್ನೇನು ಮನೆಗ್ ಬರ್ಬೇಕು ಅಷ್ಟ್ರಲ್ಲಿ ವಿಶ್ವ ಮತ್ತೆ ವೇದ ಇಬ್ರು ಅಲ್ಲಿಂದ ಹೊರಟ್ಬಿಡ್ತಾರೆ. ಶಕುಂತಲ ಕೂಡ ಅಲ್ಲಿಂದ ಒಳಗಡೆ ಹೋಗಿ ಬಾಗ್ಲಾಕೊಂತಾರೆ. ವಿಕ್ರಮ್ ಜೀಪಿಂದ ಕೆಳಗಡೆ ಇಳ್ದು ವಿಶ್ವನ್ ಮನೆ ಬಾಗ್ಲಿಗ್ ಬರ್ತಾನೆ. ಕಿಟಕಿಯಿಂದ ಇದಾರ ವೇದ ಅಂತೇಳಿ ಎಲ್ಲಾ ಕಡೆ ನೋಡ್ತಾ ಇರ್ತಾನೆ. ಆದ್ರೆ ಏನು ಕಾಣಿಸ್ತಾ ಇರೋದಿಲ್ಲ. ಇನ್ನೇನ್ ವಿಕ್ರಮ್ ಬಾಗ್ಲು ತಟ್ಬೇಕು ಅಷ್ಟ್ರಲ್ಲಿ ವಿಕ್ರಮು ಹಾಗೆ ನಿಂತ್ಕೊಬಿಡ್ತಾನೆ. ಶಕುಂತಲೆಗೆ ಯಾರೋ ಬಂದ್ರು ಅಂತ ಗೊತ್ತಾಗುತ್ತೆ. ನೆಕ್ಸ್ಟ್ ಸೀನ್ ಅಲ್ಲಿ ವಿಕ್ರಮ್ ತುಂಬಾ ಬೇಜಾರಾಗಿ ವಾಪಸ್ ಬರ್ತಾನೆ. ಈ ಕಡೆ ವೀರ ಎಲ್ರು ಚೆಸ್ಸಾಡ್ತಾ ಇರ್ತಾರೆ. ನಿಮ್ಮ ರಾಜ ನೋಡಿಲಿಕ್ಕೆ ನಮ್ಮ ಕುದುರೆ ಕಾಯ್ತಾ ಉಂಟು ಅಂತ ಬಾಲ ಹೇಳ್ತಾನೆ. ನಮ್ ರಾಜನ ಮುಟ್ಲಿಕ್ಕೆ ಯಾರ್ ಕಡೆಯಿಂದನೂ ಆಗಲ್ಲ ಕಣೋ ಅಂತ ಮುನ್ನ ಹೇಳ್ತಿರ್ತಾನೆ. ಒಂಟೆ ಹೋದ್ರೆ ಏನಂತೆ, ಈಗ ಕಂತ್ರಿ ಅಲ್ಲ ಅಲ್ಲ ಮಂತ್ರಿ ಬರ್ತದೆ ಅಂತ ವೀರ ಹೇಳ್ತಿರ್ತಾನೆ. ಅಷ್ಟ್ರಲ್ಲಿ ಬಂದಾಯ್ತು ಅಂತ ಒಂದ್ ಸೌಂಡ್ ಬರುತ್ತೆ. ಯಾರು ಅಂತ ನೋಡಿದ್ರೆ ವಿಶ್ವ ಪೊಲೀಸ್ ಜೊತೆ ಬಂದಿರ್ತಾನ ಅಲ್ಗೆ. ನೀನ್ ಹೇಳಿದ್ರಲ್ಲಿ ಎಂತ ಸ್ಪೆಲ್ಲಿಂಗ್ ಮಿಸ್ಟೇಕ್ ಇಲ್ಲ ವೀರ, ಬಂದಿರೋದು ಮಂತ್ರಿ ಅಲ್ಲ ಕಂತ್ರಿನೇ ಅಂತ ವಿಕ್ರಮ್ ಹೇಳ್ತಾನೆ. ಕಂತ್ರಿನೋ ಮಂತ್ರಿನೋ ರಾಜನ್ನ ಹೊಡಿಯೋದು ನಾನೇನೆ ಅಂತ ವಿಶ್ವ ಹೇಳಿ ವಿಕ್ರಮ್ ಕಾಲರ್ ಇಟ್ಕೊಂತಾನೆ. ವಿಕ್ರಮ್ ತುಂಬಾ ಕೋಪದಿಂದ ವಿಶ್ವನ್ನೇ ನೋಡ್ತಾ ಇರ್ತಾನೆ. ಅಲ್ಲಿಗೆ ನಾಳಿನ ಪ್ರೋಮೋ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.